Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಸಂಡೇ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಇದು ಹತ್ರನೇ ಇದೆ, ನನ್ನ ತಂಗಿ ಕ್ವಾರ್ಟರ್ಸ್ ಹಿಂದೆನೇ ಇರೋದು. ಸೊ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ ಹೋಗ್ಬಿಟ್ಟು.
ಇದು ಸಂಡೇ ಲಾಗ್ ಆಗಿರೋದ್ರಿಂದ ಆವತ್ತು ಜನವರಿ ಇಪ್ಪತ್ತಾರಿತ್ತಲ್ವ, ಹಾಗಾಗಿ ನನ್ನ ಮಗಳ ಕಡೆಯಿಂದ ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ ಬಿಲೇಟೆಡ್ ಆಗಿ. ಅವಳು ಹಾಕ್ಕೊಂಡಿರೋ ಡ್ರೆಸ್ಸು ಮತ್ತು ಹಾಕ್ಕೊಂಡಿರೋ ಹೇರ್ ಬ್ಯಾಂಡ್ ಕೂಡ ಅಷ್ಟೇ ಸಂಡೇ ಮಾರ್ಕೆಟಲ್ಲೇ ತೊಗೊಂಡಿದ್ದು.
ಕಾಸು ಕಾಸು.
ಇವಾಗ ಇಲ್ಲಿ ಸ್ಟ್ರಾಬೆರಿ ಸೀಸನ್ ಆಗಿರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಸ್ಟ್ರಾಬೆರಿ ಸಿಗುತ್ತೆ. ಕಾಲು ಕೆ ಜಿಗೆ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಹಾಗೆಯೇ ಇದು ನೋಡಿ ತುಂಬ ಕ್ಯೂಟಾಗಿದೆ. ಒಂದು ಪ್ಲೇಟ್ ಇರುತ್ತೆ, ಒಂದು ಬೌಲ್ ಇರುತ್ತೆ, ಹಾಗೆಯೇ ಒಂದು ಗ್ಲಾಸ್ ಇರುತ್ತೆ ಮತ್ತು ಒಂದು ಸ್ಪೂನ್ ಕೂಡ ಇರುತ್ತೆ. ಇದು ಫಿಫ್ಟಿ ರುಪೀಸ್ಗೆ ಒಂದು. ನಾವು ಯೆಲ್ಲೋ ಮತ್ತು ಪಿಂಕನ್ನು ತೊಗೊಂಡ್ವಿ, ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಪಿಗ್ಮಿ, ಇದು ಕೂಡ ಫಿಫ್ಟಿ ರುಪೀಸ್ಗೆ ಒಂದು.
तीन तीन इतना पचास में देती हो।
ಎಷ್ಟಂತ
चालीस का
ಕಿತ್ನಾ ಕಿತ್ನಾ ಪ್ಲಾಸ್ಟಿಕ್. ಇಲ್ಲಿ ನೋಡಿ, ಇದು ತುಂಬಾ ಕ್ಯೂಟ್ ಆಗಿದೆ, ಚಿಕ್ಕದು. ಕಮ್ ಕರೋ ಭಯ್ಯ, ಥೋಡಾ ಕಮ್ ಕರೇನಾ. ಬಿಡು, ಚಲಾ ಗಯೆ ತೋರ್ಸನ. ನೋ ನೈ, ಫಿಫ್ಟಿ ರುಪೀಸ್ ಕೊದಿದು.
ಇದು ಬಂದು ಸ್ಪೈಡರ್ ಮ್ಯಾನ್ ಗಾಡಿ, ತುಂಬ ಕ್ಯೂಟ್ ಆಗಿದೆ. ಎರಡು ಕಲರ್ ಇರುತ್ತೆ, ಅಂದರೆ ಒಂದಕ್ಕೇ ಎರಡು ಕಲರ್ ಇರುತ್ತೆ. ಒಂದು ಸೈಡ್ ಬ್ಲೂ ಇದ್ದರೆ ಇನ್ನೊಂದು ಸೈಡ್ ಬ್ಲ್ಯಾಕ್ ಇರುತ್ತೆ, ಒಂದು ಸೈಡ್ ರೆಡ್ ಇದ್ದರೆ ಇನ್ನೊಂದು ಸೈಡ್ ಕೂಡ ಬ್ಲ್ಯಾಕ್ ಇರುತ್ತೆ, ಆ ಥರ. ಇಲ್ಲಿ ಮುಂಬೈ ಮಾರ್ಕೆಟ್ನಲ್ಲಿ ಹೇಗಂದರೆ ಕೆಲವೊಂದು ವಸ್ತುಗಳು ತುಂಬ ಚೀಪಾಗಿ ಸಿಗುತ್ತೆ, ಬಟ್ ಎಲ್ಲವೂ ಅಷ್ಟೊಂದು ಚೀಪಾಗಿ ಸಿಗಲ್ಲ. ಕೆಲವೊಂದೆಲ್ಲ ನಮ್ಮ ಕಡೆ ಇರುತ್ತಲ್ವ ನಾರ್ಮಲ್ ರೇಟ್ಗಳು, ಸೊ ಅದೇ ಥರನೇ ಇರುತ್ತೆ. ಕೆಲವೊಂದಷ್ಟೇ ಕಡಿಮೆ ಬೆಲೆಗೆ ಸಿಗುತ್ತೆ.
भैया
ಭಯ್ಯ ಕಿತ್ನಾ?
देखा
ಹ್ಮ್
और कलर है
ये पिंक है।
पिंक भी का
ಇಲ್ಲಿ ನೋಡ್ತಿರ್ಬೋದು ತುಂಬ ಕ್ಯೂಟ್ ಆಗಿರೋ ಮಂಕೀಸ್ ಇತ್ತು, ಹಾಗಾಗಿ ಅದನ್ನು ತಗೊಂಡ್ವಿ.
ನಾನು ಎಲ್ಲವನ್ನು ಒಂದ್ಸಲ ಲಾಸ್ಟ್ ಏನೇನು ತಗೊಂಡೆ ಅಂತ ತೋರಿಸ್ತೀನಿ. ಇವಾಗ ಇಲ್ಲಿ ರಶ್ ಇರುತ್ತಲ್ವಾ, ತಗೊಳ್ತಾ ತಗೊಳ್ತಾ ಎಲ್ಲವನ್ನು ತೋರ್ಸಕ್ಕಾಗಲ್ಲ. ಹಾಗಾಗಿ ಲಾಸ್ಟಲ್ಲಿ ಒಂದ್ಸಲ ಏನೇನು ತಗೊಂಡೆ ಅಂತ ಒಂದ್ಸಲ ತೋರಿಸ್ತೀನಿ. ಬಾಂಬೆ
ರಿಪಬ್ಲಿಕ್ ಡೇಗೆ ಈ ಥರ ದುಪ್ಪಟ್ಟ ಎಲ್ಲ ಬಂದಿತ್ತು. ಇದು ಸೆವೆಂಟಿ ರುಪೀಸ್ಗೆ ಒಂದಿತ್ತು, ಹಾಗಾಗಿ ನನ್ನ ತಂಗಿ ಒಂದು ತೊಗೊಂಡ್ಲು ಇದನ್ನು. ಇಲ್ಲಿ ನೀವು ನೋಡ್ತಿರುವಂಥ ಬೆಡ್ಶೀಟ್ ತುಂಬ ಚೆನ್ನಾಗಿರುತ್ತೆ. ಕಿಂಗ್ ಸೈಜ್ ಮತ್ತು ಕ್ವೀನ್ ಸೈಜ್ ಸಿಗುತ್ತೆ. ಹಾಗೆಯೇ ಕಾಟನ್ ಬೆಡ್ಶೀಟ್ ಇದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆಲ್ಲ ಸಿಗುತ್ತೆ.
ಇದು ನೋಡಿ, ಬ್ಲೌಸ್ ಚೆನ್ನಾಗಿದೆ, ಒನ್ ಫಿಫ್ಟಿ ರುಪೀಸ್ಗೆ ಒಂದು. ಇದು ಕಲರ್ ತುಂಬಾ ಕಲರ್ ಚೆನ್ನಾಗಿದೆ. ಇದೊಂದಿದೆ, ಇದು ತುಂಬಾ ಚೆನ್ನಾಗಿದೆ ಆಶ್ ಕಲರ್ ಅಲ್ಲಿ.
किधर है
ಇದು ಫೈಲ್ ಹಾಕೋದು ನೋಡಿ, ತುಂಬಾ ಚೆನ್ನಾಗಿದೆ. ಸುಮಾರು ಇದು ಇದೆ, ಕಂಫರ್ಟ್ ಇದೆ.
मालिक? किधर है?
ಎಷ್ಟು? ಒನ್ ಫಿಫ್ಟಿನಾ?
One fifty, one twenty.
ಇನ್ನು ಸ್ವಲ್ಪ ಬಡಾವಾಲ ಈ ಒನ್ ಫಿಫ್ಟಿ ರುಪೀಸ್ ಇದಕ್ಕೆ. ಚೆನ್ನಾಗಿ.
ಜೋಡಿ.
ಕ್ಯಾ ಹೈ ನಾಮ್?
Leo.
Leo. Hi Leo, hi hi.
ಮುಂಬೈನಲ್ಲಿ ಎಳ್ನೀರು ಮತ್ತು ತೆಂಗಿನಕಾಯಿಗೆ ಜಾಸ್ತಿ ರೇಟ್ ಇರುತ್ತೆ. ಇದು ಎಳ್ನೀರಿಗೆ ಸೆವೆಂಟಿ ರುಪೀಸ್ ಇತ್ತು.
ಭಯ್ಯ ಕಿತ್ನಾ?
Two fifty.
हाँ वो सेम है ना ಕಲರ್?
ಇದು ವೆಜಿಟೇಬಲ್ ಕಟರ್ಸ್ ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಗ್ರೀನ್ ಕಲರಲ್ಲಿ ಒಂದಿತ್ತು, ಹಾಗೆಯೇ ಬ್ಲೂ ಕಲರ್ ಇತ್ತು, ಬೇರೆ ಬೇರೆ ಕಲರ್ಸ್ ಎಲ್ಲ ಇತ್ತು. ಬಟ್ ಇದು ಅಷ್ಟೇನು ಚೀಪಾಗಿರಲಿಲ್ಲ. ನಾನು ತೊಗೊಳ್ಳೋಣ ಅಂದ್ಕೊಂಡೆ. ತ್ರೀ ಹಂಡ್ರೆಡ್ ಆ ಥರ ಇತ್ತು, ಟೂ ಫಿಫ್ಟಿಗೆ ಕೊಡ್ತೀನಿ ಅಂತ ಅಂದಿದ್ರು.
ನೋಡಿ ವಾಟರ್ ಬಾಟಲ್ ಚೆನ್ನಾಗಿದೆ ಇದು. ಎಮ್ ಎಲ್ ವೈಸ್ ನೀರನ್ನು ಹಾಕಿ ಕುಡಿಬೋದು. ಹಂಡ್ರೆಡ್ ಎಮ್ ಎಲ್ ಇಂದ ಸ್ಟಾರ್ಟ್ ಆಗುತ್ತೆ, ತ್ರೀ ಹಂಡ್ರೆಡ್ ಎಮ್ ಎಲ್ ತನಕ ಇದೆ. ಕಲರ್ ವೈಸ್ ಚೆನ್ನಾಗಿದೆ ಚೆನ್ನಾಗಿದೆ. ಜೊತೆ ಕಡಿಮೆ ಕೊಡ್ತಾರಂತ. ಕಮ್.
सैंपल लेकर आता हूँ भाई, अगर चलता है तो लेकर आता हूँ माल नहीं।
ನಾವು ಬಂದಾಗ ಹನ್ನೊಂದುವರೆ ಆಗಿತ್ತು. ಆ ಟೈಮಲ್ಲಿ ಸ್ವಲ್ಪ ಕ್ಯೂ ಕಮ್ಮಿ ಇತ್ತು, ಬಟ್ ಇವಾಗ ಫುಲ್ ರಶ್ ಆಗಿದೆ. ಬರ್ತಾ ಬರ್ತಾ ಹಾಗೇನೆ ಬಿಸಿಲಂತೂ ಜಾಸ್ತಿ ಆಗ್ತಾ ಬಂತು.
ಫಾರ್ಟಿನಾ?
ಕಿತ್ನಾ ಭಯ್ಯ? ಓ ತುಂಬಾ ಕ್ಯೂಟ್ ಆಗಿದೆ ಚಿಕ್ಕ ಮಕ್ಕಳದು. ಒನ್ ಫಿಫ್ಟಿ ರುಪೀಸ್ ಅಂತೆ. ಎಲ್ಲ ಅದಕ್ಕೆ.
ಈ ಥರ ಟವಲ್ಗಳೆಲ್ಲ ಇಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನೀವು ನೋಡ್ತಿರ್ಬೋದು, ತುಂಬ ಕಲರ್ಫುಲ್ ಆಗಿದೆ, ಹಾಗೆಯೇ ತುಂಬ ಕಲೆಕ್ಷನ್ಸ್ ಇದೆ. ಫಿಫ್ಟಿ ರುಪೀಸ್ಗೆ, ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ತೊಗೊಂಡಿಲ್ಲ, ನನಗೆ ಕಾಟನ್ ಬೇಕಿತ್ತು. ಇದು ಸ್ಪಾಂಜ್ ಥರ ಅಲ್ವಾ, ಹಾಗಾಗಿ ತೊಗೊಂಡಿರಲಿಲ್ಲ. ನಿನ್ನೆ ರಿಪಬ್ಲಿಕ್ ಡೇ ಇತ್ತಲ್ವ, ಹಾಗಾಗಿ ರಿಪಬ್ಲಿಕ್ ಡೇ ವಸ್ತುಗಳೇ ಜಾಸ್ತಿಯಾಗಿ ಬಂದಿದ್ವು. ನೀವು ಇಲ್ಲಿ ನೋಡ್ತಿರ್ಬೋದು. ಮುಂಬೈ ಮೋನೋರೈಲ್ಗೆ ತುಂಬ ಫೇಮಸ್. ಹಾಗೆಯೇ ನಿಮಗೆ ತೋರಿಸೋಣ ಅಂದ್ಕೊಂಡೆ, ಬಟ್ ತೋರ್ಸೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ.
ನಾವೀಗ ಮೋನೋ ರೈಲಲ್ಲಿ ಹೋಗ್ತಾ ಇದ್ದೀವಿ. ಫ್ಯಾಷನ್ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಆ್ಯಕ್ಚುಲಿ ಬೆಂಗಳೂರಿನಲ್ಲಿದ್ದಾಗಲೂ ನಾನು ಮೆಟ್ರೋದಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೆ, ಹೋಗೋಕ್ಕೆ ಆಗಲಿಲ್ಲ. ಕೊನೆಗೂ ಬೆಂಗಳೂರಿಂದ ವಾಪಸ್ ಬರೋ ತನಕ. ಬಟ್ ಇವಾಗ ಹೋಗ್ತಾ ಇದ್ದೀವಿ.
Monorail ಟಿಕೆಟ್ ಈ ಥರ ಇರುತ್ತೆ. ನಾವು ಸ್ಟೇಷನಲ್ಲಿ ತಗೋಬೇಕು, ಹಾಗೆಯೇ ಸ್ಕ್ಯಾನ್ ಮಾಡಿ ಮೋನೋರೈಲನ್ನು ಹತ್ತಕ್ಕೆ ಹೋಗಬೇಕು, ಮೇಲೆ ಹೋಗಬೇಕು. ಟಿಕೆಟನ್ನು ನಾವು ಬಿಸಾಡೋ ಹಾಗೆ ಇಲ್ಲ, ಯಾಕಂದರೆ ನಾವು ಮೋನೋ ಟ್ರೈನ್ ಹತ್ಕೊಂಡಾದಮೇಲೆ ಇನ್ನೊಂದು ಸ್ಟೇಷನ್ಗೆ ಹೋಗಿ ಇಳಿತೀವಲ್ವ, ಸೊ ಆವಾಗಲೂ ಬೇಕಾಗತ್ತೆ. ಸ್ಟೇಷನ್ನಿಂದ ಹೊರಗೆ ಪಾಸಾಗಿ ಹೋಗಬೇಕಾದ್ರೆ ನಾವು ಮತ್ತೆ ಸ್ಕ್ಯಾನ್ ಮಾಡಬೇಕು.
ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ, ಎಲ್ಲೂ ಲೈನ್ ಇರುತ್ತೆ, ಅದರ ಹಿಂದೆ ನಿಂತ್ಕೋಬೇಕು ಅಂತ. ಹಾಗೆಯೇ ಸ್ಟೇಷನ್ ಈ ರೀತಿ ಇರುತ್ತೆ. ಸೊ ನಾವು ವೇಟ್ ಮಾಡ್ತಿರುವಂತಹ Monorail ಬಂತು ನೋಡಿ. ತುಂಬ ಕ್ಯೂಟ್ ಆಗಿರುತ್ತೆ Monorail ನೋಡೋಕ್ಕೆ.
ಜ್ಯೋತಿ ನೋಡಿ.
ಮುಂಬೈನ Monorail ಕೆಲವೊಂದು ಏರಿಯಾಗಳಿಗೆ ಅಷ್ಟೇ ಇದೆ. ಹಾಗೆಯೇ ಮುಂಬೈನಲ್ಲೇ ಫಸ್ಟ್ ಮತ್ತು ಇಂಡಿಯಾದಲ್ಲೇ ಫಸ್ಟ್ Monorail ಪ್ರಾಜೆಕ್ಟ್ ರೆಡಿ ಆಗಿದ್ದು. Monorail ಚಿಕ್ಕದಾಗಿರೋದ್ರಿಂದ ತುಂಬ ರ್ಯಾಪಿಡಾಗಿ ಹೋಗುತ್ತೆ, ನಾವು ಬೇಗನೆ ಹೋಗಿ ರೀಚ್ ಆಗ್ಬೋದು ಆರಾಮಾಗಿ. ನೆಕ್ಸ್ಟ್ ಸ್ಟೇಷನ್ ಇಳ್ಕೊಂಡ್ಮೇಲೆ ನಾವು ಇಲ್ಲೇ ಸ್ಕ್ಯಾನ್ ಮಾಡಿ ಹೊರಗೆ ಹೋಗಬೇಕು.
ಹತ್ರನೇ ಬಂದು ರೀಚ್ ಆದ್ವಿ.
ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.